ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಲಕ್ಷ್ಮೀ ಪ್ರಾಪ್ತಿ ಅಂದರೆ ಸಂಪಾದನೆ ಜಾಸ್ತಿ ಆಗೋದು, ಖರ್ಚು ಕಡಿಮೆ ಆಗೋದು, ಅದರಲ್ಲೂ ದುಂದು ವೆಚ್ಚ ಕಡಿಮೆ ಆಗೋದು, ಹಣ ಮನೆಯಲ್ಲೇ ಉಳಿತಾಯ ಆಗೋದು. ಯಾರಿಗೆ ಬೇಡ ಹೇಳಿ? ಎಲ್ರಿಗೂ ಬೇಕು. ಒಟ್ಟಾರೆ ಹಣಕಾಸಿನ ಸಮಸ್ಯೆಯಿಂದ ಹೊರಗೆ ಬರುವುದು. ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತಂದರೆ ಬಹಳಷ್ಟು ಪರಿಹಾರವನ್ನು ನಾನು ನಿಮಗೆ ಹೇಳ್ತಾ ಇರ್ತೀನಿ. ಇವತ್ತು ಸಿಂಪಲ್ ಆಗಿರುವಂತಹ ಒಂದು ಪವರ್ಫುಲ್ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನು ಪರಿಹಾರ ನೋಡೋಣ ಬನ್ನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಈ ಪಲಾವ್ ಎಲೆನ ಆಲ್ರೆಡಿ ನೀವೆಲ್ಲರೂ ನೋಡಿರ್ತೀರ, ಎಲ್ಲರ ಮನೇಲಿ ಸಾಮಾನ್ಯವಾಗಿ ಇರುತ್ತೆ, ಅಡುಗೆಗೆ ಅದನ್ನು ಬಳಸ್ತಾರೆ. ಸೊ ಈ ಪಲಾವ್ ಎಲೆ ಅಥವಾ ಬೇ ಲೀಫ್ ಅಂತ ಏನು ಕರಿತೀವಲ್ಲ, ಅದು ನೀವು ನೋಡಿರ್ತೀರಲ್ವ, ಅದನ್ನು ನೀವು ಏನು ಮಾಡಬೇಕು, ಬಳಸ್ಬಿಟ್ಟು ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕು. ಹೇಗೆ ಮಾಡೋದು? ಅದನ್ನು ನೀವು ಪಲಾವ್ ಎಲೆನ ತೆಗೆದುಕೊಳ್ಳುವಾಗ ಚೆನ್ನಾಗಿರಬೇಕು, ಅದು ಎಲ್ಲೂ ಕೂಡ ಹರಿದಿರಬಾರ್ದು, ಮುರಿದಿರಬಾರ್ದು, ಕ್ಲೀನಾಗಿ ಚೆನ್ನಾಗಿರಬೇಕು ಅಂಥದನ್ನು ನೀವು ತೆಗೆದುಕೊಳ್ಬೇಕು. ಅದ್ರ ಮೇಲೆ ಈ ಒಂದು ಅಕ್ಷರಗಳನ್ನು ಅಥವಾ ಮಂತ್ರ ಅಂತ ಹೇಳ್ಬೋದು, ಅದನ್ನು ನೀವು ಬರಿಬೇಕಾಗತ್ತೆ. ಹೇಗೆ ಬರಿಬೇಕು ಅಂದರೆ, ಮೊಸರು ಮತ್ತು ಅರಿಶಿಣನ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಬೆರಳಿಂದ ಅದನ್ನು ಬರಿಬೇಕು. ಏನು ಬರಿಬೇಕು? ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರವನ್ನು ನೀವು ನಿಮ್ಮ ಬೆರಳಿಂದ ಆ ಪಲಾವ್ ಎಲೆಯ ಮೇಲೆ ಬರಿಬೇಕು. ಒಂದು ವೇಳೆ ಇದು ಕಷ್ಟ ಆಗೋಲ್ಲ ಅಂತ ಅಂದರೆ ಒಂದು ಪೆನ್ ಇದ್ದೇ ಇರುತ್ತಲ್ವ, ಬ್ಲೂ ಕಲರ್ ಪೆನ್ನು ಅಥವಾ ಸ್ಕೆಚ್ ಪೆನ್ ಆಗಿರ್ಬೋದು, ಮಾರ್ಕರ್ ಆಗಿರ್ಬೋದು, ನೀವು ಅದನ್ನು ಬಳಸಿ ಕೂಡ ಈ ಒಂದು ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ ಪಲಾವ್ ಎಲೆಯ ಮೇಲೆ ಬರಿಬೇಕು. ನೀಟಾಗಿ ಕ್ಲೀನಾಗಿ ಬರಿಬೇಕು. ಬರೆದ ಮೇಲೆ ಆ ಒಂದು ಎಲೆನ ತೆಗೆದುಕೊಂಡು ನೀವು ಹರಿಯುವಂಥ ನೀರಿಗೆ ಹಾಕಬೇಕು. ಯಾವಾಗ ಮಾಡಬೇಕು ಅಂತಂದರೆ ಮಂಗಳವಾರ ಮತ್ತು ಶುಕ್ರವಾರ ನೀವು ಇದನ್ನು ಮಾಡಬೇಕು, ಬೇರೆ ದಿನ ಮಾಡೋಕ್ಕೆ ಹೋಗಬೇಡಿ. ಯಾವ ಒಂದು ಮಂತ್ರ ಹೇಳೋದು ಬೇಡ, ಯಾವ ಒಂದು ಮಂತ್ರ ಚಾಂಟ್ ಮಾಡೋದು ಬೇಡ, ಏನೂ ಬೇಡ. ಸಿಂಪಲ್ ಒಂದು ಬ್ಲೂ ಕಲರ್ ಪೆನ್ ತೊಗೊಂಡು ನೀವು ಆ ಪಲಾವ್ ಎಲೆಯ ಮೇಲೆ ಈ ಒಂದು ಮಂತ್ರವನ್ನು ಬರಿಬೇಕು. ನಿಮ್ಮ ಸಮಸ್ಯೆ, ಆರ್ಥಿಕ ಸಮಸ್ಯೆ ಪರಿಹಾರ ಆಗಲಿ ಅಂತ, ಅಥವಾ ನನಗೆ ಹಣದ ಸಮಸ್ಯೆ ಪರಿಹಾರ ಆಗಲಿ, ಇಷ್ಟು ದುಡ್ಡು ಬರಲಿ ಅಂತ ಅಂದ್ಕೊಂಡು ನೀವು, ಫಾರ್ ಎಕ್ಸಾಂಪಲ್ ನನಗೆ 1 ಲಕ್ಷ ಬೇಕಾಗಿದೆ ದೇವರೇ, ಈ ಥರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಅದನ್ನು ಬರಿಬೇಕಾಗತ್ತೆ. ಸೊ ಬರೆದ್ಬಿಟ್ಟು ಅದನ್ನು ನೀವು ತೆಗೆದುಕೊಂಡೋಗಿ ಹರಿಯುವ ನೀರಿಗೆ ಹಾಕಬೇಕು. ನಿಂತಿರೋ ನೀರಲ್ಲಿ ಹಾಕೋದು ಬೇಡ. ಒಂದು ವೇಳೆ ನಮಗೆ ಹತ್ತಿರ ಎಲ್ಲೂ ಹರಿಯೋ ನೀರಿಲ್ಲ ಅಂತ ಅಂದರೆ ನೀವು ಬರೆದಿರೋಂಥ ಆ ಪಲಾವ್ ಎಲೆನ ಯಾವುದಾದ್ರೂ ಒಂದು ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದಕ್ಷಿಣೆ ಸಮೇತ ಆ ಒಂದು ಪಲಾವ್ ಎಲೆಯನ್ನು ದಕ್ಷಿಣೆ ಸಮೇತ ಸಂಕಲ್ಪ ಮಾಡಿಕೊಂಡು ನೀವು ಹುಂಡಿಗೆ ಹಾಕಿ. ಪ್ರತಿ ಮಂಗಳವಾರ ಶುಕ್ರವಾರ ನೀವು ಇದನ್ನು ಮಾಡ್ತಾ ಹೋಗಿ. ಎಷ್ಟು ದಿನ ಮಾಡಬೇಕು ಅಂತಂದರೆ ಎಷ್ಟು ದಿನ, ಅಷ್ಟು ದಿನ, ಎಷ್ಟು ದಿನ ಅಂತ ಏನೂ ಇಲ್ವಾ. ನಿಮ್ಮ ಆಸೆ ಈಡೇರುವಂಥವರೆಗೆ ಅಥವಾ ಹಣದ ಸಮಸ್ಯೆ ನಿಮಗೆ ಪರಿಹಾರ ಆಗೋವರೆಗೆ ನೀವು ಇದನ್ನು ಮಂಗಳವಾರ ಶುಕ್ರವಾರ ಮಾಡ್ತಾ ಹೋಗಿ. ಸಂಪೂರ್ಣ ನಂಬಿಕೆಯನ್ನು ಇಟ್ಟುಬಿಟ್ಟು ನೀವು ಮಾಡ್ತಾ ಹೋದರೆ ನಿಮಗೆ ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದನ್ನು ನೀವೇ ಹೇಳ್ತೀರ. ಇಷ್ಟು ದಿನ ಅಂತ ಇಲ್ಲ, ನೀವು ಈ ರೀತಿ ಶುಕ್ರವಾರ ಮಂಗಳವಾರ ನೀವು ಮಾಡ್ತಾ ಹೋದರೆ ಸಾಕು. ಹೀಗೆ ಮಾಡಿದ್ರೆ ಹಣದ ಸಮಸ್ಯೆ ಸಂಪೂರ್ಣವಾಗಿ ಹೋಗಿ ಲಕ್ಷ್ಮಿ ನಿಮಗೆ ಪ್ರಾಪ್ತಿಯಾಗತ್ತೆ. ಲಕ್ಷ್ಮಿ ತಾನಾಗಿಯೇ ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನಿಲ್ಲಿಸ್ತಾಳೆ. ಹೇಗೆ ನಿಮ್ಮ ಹಣದ ಸಮಸ್ಯೆ ಪರಿಹಾರ ಆಗಿ ಮಹಾಲಕ್ಷ್ಮಿ ಒಲ್ತಾಳೆ ಅನ್ನೋದನ್ನು ನೀವೇ ಹೇಳ್ತೀರ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸಿಂಪಲ್ ಪರಿಹಾರ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.